ನಮಸ್ಕಾರ, ನನ್ನ ಹೆಸರು ತಿರುಮಲ ರಾವ್ ಕುಲಕರ್ಣಿ ಅಂತ. ನಾನು ಬಾಗಲಕೋಟೆ ಜಿಲ್ಲೆಯಿಂದ ಇಳಕಲ್ ತಾಲೂಕು ಇಳಕಲ್ಲಿಂದ. ನನ್ನ ಕವಿತೆಯ ಶೀರ್ಷಿಕೆ ಬಾಳು ನೀ ಕರ್ಣನಂತೆ. ಅವಮಾನ ಅಪನಿಂದೆ ಅನುಮಾನ ಅಪಕೀರ್ತಿ ಅನವರತ ಮೇಲೆರಗಿ ತುಳಿದು ನಿಂತಿರಲು, ಸ್ವಚ್ಛ ಸುಂದರವಿರುವ ಅಂತರಾತ್ಮದ ಧ್ವನಿಗೆ, ಪರಿಶುದ್ಧ ಮನಸ್ಸಿನ ಮಾತಿಗೆ ಕಿವಿಗೊಟ್ಟು, ಅಚಲ ವಿಶ್ವಾಸದಲ್ಲಿ ಧೃತಿಗೆಡದೆ ಮುನ್ನುಗ್ಗಿ, ಎದೆಗಟ್ಟಿಯನು ಮಾಡಿ ಮೆಟ್ಟಿ ನಿಲ್ಲೆಲ್ಲವನು ಕೃಷ್ಣನಂತೆ. ಸಂಸಾರವೇ ಇರಲಿ, ರಾಜ್ಯಭಾರವೇ ಇರಲಿ, ವ್ಯವಹಾರವಿರಲಿ, ಕಾಯಕವೇ ಇರಲಿ, ಯಾವ ಕ್ಷೇತ್ರವೇ ಇರಲಿ, ಸಾಧಿಸಲು ಹೊರಟಾಗ ಸರ್ವಸ್ವವನ್ನು ಸಹಿಸಿ, ದುಷ್ಟರನ್ನು ಸಂಹರಿಸಿ ದಿಗ್ವಿಜಯವನ್ನು ಮಾಡು ಶ್ರೀರಾಮನಂತೆ, ಶ್ರೀರಾಮನಂತೆ. ಹಲವು ಸಲ ಕಷ್ಟಗಳು ಹೇಳದೆ ಬರುವವು, ದುರ್ವಿಧಿಯು ಬೆಂಬತ್ತಿ ನಿತ್ಯ ಕಾದಿಹುದು, ಸ್ತುತಿ ನಿಂದೆ ಜಯಕಾರ ಸುತ್ತಲೇ ತಿರುಗುವವು, ನಂಬಿದವರೆಲ್ಲರೂ ಕತ್ತನು ಕುಯ್ದರು ಹೋರಾಟ ನಿಲ್ಲದೆ ನಡೆಯುತ್ತಲೇ ಇರಲಿ. ಬಂದುದಕ್ಕೆ ಎದೆಗೊಟ್ಟು ಹರಿಯನ್ನೇ ಎದುರಿಸಿ ಸತ್ತರೂ ಸತ್ಯಕ್ಕೆ ಚ್ಯುತಿ ತರದೆ ನೀ ಚಿರವಾಗಿ ಸರ್ವರೆದೆಯಲಿ ಬಾಳು ಕರ್ಣನಂತೆ, ಸರ್ವರೆದೆಯಲಿ ಬಾಳು ಕರ್ಣನಂತೆ. ಧನ್ಯವಾದಗಳು.